Hi everyone, welcome back to my YouTube channel. ಇವತ್ತು ನಾನು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ 12:45 ಆಗಿದೆ. ಇವತ್ತು ಊರಿಗೆ ಹೋಗೋದಿದೆ, ಹಾಗಾಗಿ ಬೇಗ ಬೇಗ ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಧನ್ವಿನೂ ಸ್ಕೂಲ್ಗೆ ಹೋಗಿದ್ದಾಳೆ. ಧನ್ವಿ ಸ್ಕೂಲಿಂದ ಬಂದ ತಕ್ಷಣ 3:15ಗೆಲ್ಲ ಬಂದುಬಿಡ್ತಾಳೆ. ಧನ್ವಿ ಸ್ಕೂಲಿಂದ ಬಂದ ತಕ್ಷಣ ಹೊರಡಬೇಕು. ಬಟ್ಟೆ ವಾಷಿಂಗ್ ಇದೆ ಸ್ವಲ್ಪ. ಬೆಳಗ್ಗೆನೇ ಎಲ್ಲ ಸ್ನಾನ ಗೀನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಬಟ್ಟೆ ವಾಶ್ ಮಾಡಬೇಕು. ನೆಕ್ಸ್ಟು ಮಧ್ಯಾಹ್ನದ ಊಟಕ್ಕೆ ನಾನು ಒಬ್ಬಳೇ ಆಗಿರೋದ್ರಿಂದ ಸಾಂಬಾರಿದೆ, ರೈಸ್ ಇದೆ, ಅದನ್ನೇ ಊಟ ಮಾಡ್ಕೋಬೇಕು. ಇನ್ನೇನು ಸಂಜೆ ಊರಿಗೆ ಹೋಗ್ಬಿಡ್ತೀವಿ. ಹಾಗಾಗಿ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ಇವಾಗಷ್ಟೇ ಬಟ್ಟೆ ಎಲ್ಲ ವಾಶ್ ಮಾಡಿ ಬಂದಿದ್ದೀನಿ, ಅದನ್ನು ಸ್ವಲ್ಪ ಒಣಗಾಕಬೇಕು. ನೆಕ್ಸ್ಟ್ ಊರಿಗೆಲ್ಲ ಏನೇನು ತೊಗೊಂಡು ಹೋಗೋದಿದೆ ಅದನ್ನೆಲ್ಲ ತೆಗೆದಿಟ್ಕೊಳ್ಬೇಕು. ಆಮೇಲೆ ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು. ಏನೇನು ಬೇಕೆಲ್ಲ ಊರಿಂದನೇ ತೊಗೊಬಂದಿರ್ತೀವಲ್ಲ, ಅದ್ರದ್ದೆಲ್ಲ ಇರುತ್ತೆ. ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಊರಿಗೆ ತೊಗೊಂಡು ಹೋಗೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನು ನಮಗೆ ರೇಷನ್ ಅಕ್ಕಿ ಬಂದಿರುತ್ತಲ್ಲ, ತೊಗೊಂಡಿರ್ತೀವಲ್ಲ, ಅದನ್ನು ಊರಿಗೆ ತೊಗೊಂಡೋಗಿ ಕೊಟ್ಬಿಡ್ತೀವಿ. ಹಾಗಾಗಿ ಎಲ್ಲ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟು ಆಲ್ರೆಡಿ ಆವಾಗಲೇ ಎಲ್ಲ ಬಟ್ಟೆ ಎಲ್ಲ ಒಗೆದಿಟ್ಟಿದ್ನಲ್ಲ, ಅದನ್ನೆಲ್ಲ ಒಣಗಾಕೋಣ ಅಂತ ಹೋಗ್ತಿದ್ದೆ. ನಿನ್ನೆ ಒಣಗಾಕ್ತೀವಲ್ಲ ಬಟ್ಟೆ, ಹಾಗಾಗಿ ಇದ್ದು ಅವನು ಎತ್ಕೊಬಿಟ್ಟು ಒಗ್ದಿರೋ ಬಟ್ಟೆಯನ್ನೆಲ್ಲ ಒಣಗಾಕೋಣ ಅಂತ ಒಣಗಾಕ್ತಾ ಇದ್ದೆ. ಇವಾಗ ಬಟ್ಟೆ ಎಲ್ಲ ಏನೇನು ಪ್ಯಾಕಿಂಗ್ ಮಾಡ್ಕೋಬೇಕು, ಒಂದಿನಕ್ಕಲ್ವ, ಹಾಗಾಗಿ ಒಂದು ಎರಡು ಜೊತೆ ಬಟ್ಟೆ ತೊಗೊಂಡೋಗೋಣ ಅಂತ ಎಲ್ಲ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೆ. ಏನೇನು ಬೇಕೋ ಅದನ್ನೆಲ್ಲ ನೋಡ್ಬಿಟ್ಟು ನನಗೂ ಧನ್ವಿಗೂ ನನ್ನ ಹಸ್ಬೆಂಡ್ಗೂ ರೆಡಿ ಮಾಡಿ ಇಡ್ತಾಯಿದ್ದೆ. ಆಮೇಲೆ ಬಂದ ತಕ್ಷಣ ಒಂದೇ ಸರಿ ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತ ಬಟ್ಟೆ ಎಲ್ಲ ಇವಾಗ ಪ್ಯಾಕಿಂಗ್ ಕೆಲಸ ಎಲ್ಲ ಮುಗೀತು. ಮುಗಿದ ತಕ್ಷಣ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಟೈಮ್ ಆಗಿತ್ತು ಆಲ್ರೆಡಿ. ಅಷ್ಟರೊಳಗೆ ನನ್ನ ಹಸ್ಬೆಂಡು ಊಟಕ್ಕೆ ಬರ್ತೀನಿ ಅಂತ ಅಂದರು ಫೋನ್ ಮಾಡಿ. ಹಾಗಾಗಿ ಅನ್ನ ಮತ್ತು ಸಾಂಬಾರೆಲ್ಲ ಇತ್ತಲ್ಲ, ಹಾಗಾಗಿ ಅದಕ್ಕೆ ಮುದ್ದೆ ಒಂದು ಮಾಡ್ಕೊಂಡ್ವಿ. ಬರೋದು ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂದರು. ಅಷ್ಟರೊಳಗೆ ಮುದ್ದೆಗೆ ಇಟ್ಬಿಡೋಣ ಅಂತ ಮುದ್ದೆಗೆ ಇಟ್ಟಿದ್ದೀನಿ. ಇವಾಗ ಮುದ್ದೆನೂ ಒಂದು 15 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಬೇಗ. ನಾನು ಯಾವಾಗಲೂ ಇದೊಂದು ಸಣ್ಣ ಪಾತ್ರೆಯಲ್ಲೇ ಮಾಡ್ಕೊಬಿಡ್ತೀನಿ. ನಾನು ನಾನ್ ಸ್ಟಿಕ್ ತವಾನ ದೋಸೆ ತವಾ ಯೂಸ್ ಮಾಡ್ತಿದ್ದೆ, ಅದಕ್ಕೆ ಐರನ್ ತವಾ ತೊಗೊಂಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಬಂದು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ತುಂಬಾ ಹಿಡಿಲಿಕ್ಕೆ ಆಗಲ್ಲ.
ಐರನ್ ತವಾ ದೋಸೆದು ಎಷ್ಟು ಕೊಟ್ರಿ ನೀನು ಅಂತ ಎಲ್ಲ ಕೇಳ್ತಾ ಇದ್ದೆ. ತುಂಬಾ ಚೆನ್ನಾಗಿತ್ತು. ಹೀಗೆಲ್ಲ ನಾನ್ ಸ್ಟಿಕ್ ಸ್ವಲ್ಪ ಕಡಿಮೆ ಮಾಡಬೇಕಲ್ಲ, ಹಾಗಾಗಿ ಸ್ಟೀಲಿನವು ಐರನ್ ಯೂಸ್ ಮಾಡ್ಕೊಳ್ಳೋಣ ಅಂತೆಲ್ಲ ರೆಡಿ. ಇವಾಗ ಮುದ್ದೆನೂ ರೆಡಿ ಆಗಿತ್ತು. ಅದ್ರ ಜೊತೆ ಮುದ್ದೆ ಎಲ್ಲ ತಿರುಗಿಬಿಟ್ಟು ಮುದ್ದೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ನಾನು ಯಾವಾಗಲೂ ಇದೊಂದು ಸೌಟಲ್ಲೇ ತಿರುಗ್ಕೊಳ್ಳೋದು ಮುದ್ದೆನ. ಮುದ್ದೆ ಕೋಲಿದೆ, ಆದರೂ ನನಗೆ ಅದೇ ಸರಿ ಅನಿಸುತ್ತೆ. ಇವಾಗ ಮುದ್ದೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಮುದ್ದೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ಸರಿ ಹಿಟ್ಟಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ಮುದ್ದೆ ಎಲ್ಲ ರೆಡಿ ಆಯಿತು. ಇವಾಗ ಊಟ ಮಾಡೋಣ ಅಂತ ಅವ್ರಿಗೂ ಊಟ ಕೊಟ್ಬಿಟ್ಟು ನಾನು ಊಟ ಮಾಡ್ಕೋತಿದ್ದೆ. ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು, ಧನ್ವಿನೂ ಕರ್ಕೊಂಬರೋದಿತ್ತು. ಹಾಗಾಗಿ
ಇವಾಗ ನಾನು ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ. ಊಟ ಮಾಡ್ಕೊಂಬಂದ ತಕ್ಷಣ ಧನ್ವಿನೂ ಹೋಗಿ ಸ್ಕೂಲಿಂದ ಕರ್ಕೊಂಬಂದ್ಬಿಡ್ತೀನಿ. ಏನು ಒಂದು 5 ನಿಮಿಷ.
ಇವಾಗ ಊಟ ಎಲ್ಲ ಆಯಿತು, ಅವಳನ್ನ ಕರ್ಕೊಬರೋಣ ಅಂತ ಹೊರಟಿದ್ದೀನಿ. ಸಾರಿ, 3:10 ಆಯಿತು, ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಓಕೆ, ಇವಾಗ ಹೋಗ್ಬಿಟ್ಟು ಕರ್ಕೊಬಂದು ಹೊರಡ್ತೀವಿ.
ಸಾಕಲ್ಲ ತೊಳೆಯಬೇಕು, ಯೂನಿಫಾರ್ಮ್ನ ತೊಳೆಯಬೇಕು. ಇವಾಗಷ್ಟೇ ಬಂದ್ವಿ. ಅವಳು ಬಂದು ಫ್ರೆಶ್ ಅಪ್ ಆಗ್ತಿದ್ದಾಳೆ. ಅಷ್ಟರೊಳಗೆ ನಾನು ಪಾತ್ರೆ ಎಲ್ಲ ಹಾಗಾಗೆ ಬಿಟ್ಟಿದ್ನಲ್ಲ, ಅಡುಗೆ ಮಾಡಿದ್ದು, ಊಟ ಮಾಡಿದ್ದೆಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಪಾತ್ರೆನ ಬೆಳಗ್ಗೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟು, ಏನೇನಿದೆ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ದೆ. ಇವಾಗ ಪಾತ್ರೆನೂ ಬೆಳಗಾಯಿತು. ಇವಾಗ ಹೊರಡೋಣ ಅಂತ ರೆಡಿ ಆಗ್ತಾ ಇದ್ದೀನಿ ನಾನು. ಟೈಮ್ ಆಗೋಗಿತ್ತು, 4:30 ಆಗಿತ್ತು ನಾವು ಹೊರಟಿದ್ದು. ಲೇಟ್ ಆಗಿಬಿಡುತ್ತೆ ಅಲ್ಲಿಗೆ ಹೋಗೋಷ್ಟ್ರೊಳಗೆ ಅಂತ. ಇವಾಗ ನಾನು ರೆಡಿಯಾಗಿದ್ದೀನಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಇವಾಗೆಲ್ಲ ಕಾರಿಗೆಲ್ಲ ಹಾಕಿಬಿಟ್ಟು, ಕಾರಿನ ಸ್ವಲ್ಪ ಏರೆಲ್ಲ ಕಡಿಮೆ ಆಗಿತ್ತು ಅಂತ, ಕಾರಿಂದ ಏರೆಲ್ಲ ಕಡಿಮೆ ಆಗಿತ್ತು ಅಂತ ಕಾರಿಗೆ ಏರ್ ಹೊಡ್ಕೊಂಡ್ವಿ. ಇವಾಗಷ್ಟೇ ಹೊರಟ್ವಿ, 4:30ಗೆಲ್ಲ ಬಿಟ್ಟಿದ್ದೀವಿ. ಇಲ್ಲಿಂದ ನಾವು ಜಾಲಹಳ್ಳಿ ಕ್ರಾಸ್ ಹೋಗೋಷ್ಟೊತ್ತಿಗೆ 1.5 ಅವರ್ ಬೇಕಾಗುತ್ತೆ ನಮ್ಮ ಏರಿಯಾದಿಂದ ಅಲ್ಲಿಗೆ ಹೋಗಲಿಕ್ಕೆ. ಟ್ರಾಫಿಕ್ ಇರುತ್ತಲ್ಲ ಸಂಜೆ ಟೈಮು, ಹಾಗಾಗಿ ಬೆಳಗ್ಗೆ ಸಂಜೆ ಅಂದರೆ ಟ್ರಾಫಿಕ್ಕು ತುಂಬಾ ಇರುತ್ತೆ. ಹಾಗಾಗಿ ಇವಾಗಷ್ಟೇ ಜಾಲಹಳ್ಳಿ ಕ್ರಾಸ್ ಹತ್ರ ಬಂದ್ವಿ. ಅವಳು ಅಷ್ಟೇ ಸೀಟ್ ಬೆಲ್ಟ್ ಎಲ್ಲ ಹಾಕ್ಕೊಂಡು ಹಿಂದೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾಳೆ, ಇಲ್ಲಾಂದರೆ ಮುಂದೆ ಬಂದು ತರಲೆ ಮಾಡ್ತಿರ್ತಾಳೆ. ಹಾಗಾಗಿ ಹಿಂದೆ ಕೂರಿಸಿದ್ದೀನಿ. ಇಲ್ಲ ಕಾರಲ್ಲಿ ಇಲ್ಲಾಂದರೆ ಸಾಂಗ್ ಹಾಕೊಂಡು ಕೇಳೋದು, ಕಾರ್ಟೂನ್ ಹಾಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಎಲ್ಲೋದ್ರೂ ಅಷ್ಟೇ ಕಾರ್ಟನ್ನು ಕಾರ್ಟನ್ನು ಕಾರ್ಟನ್ನು. ನಮಗಂತೂ ಏನು ಕೇಳೋಕ್ಕೂ ಬಿಡಲ್ಲ, ನೋಡೋಕ್ಕೂ ಬಿಡಲ್ಲ, ಬರೀ ತರಲೆ ಮಾಡ್ತಾ ಇರ್ತಾಳೆ. ಹಾಗಾಗಿ ಹಿಂದೆ ಕೂರಿಸಿದ್ದೀನಿ ಅವಳನ್ನು. ನಾವಿವಾಗ ಬೆಳ್ಳೂರು ಕ್ರಾಸ್ ಟೋಲ್ ಹತ್ರ ಇದ್ದೀವಿ. ಅಲ್ಲಿ ಕದಂಬ ಹೋಟೆಲ್ ಅಂತ ಇದೆ. ಅದರಲ್ಲೇ ಯಾವಾಗಲೂ ನಾವು ಕಾಫಿ ಟೀನೆಲ್ಲ ಕುಡಿಯೋದು. ಕಾಫಿ ಕುಡಿಯೋಣ ಅಂತ ನಿಲ್ಲಿಸಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ ಕಾಫಿ ಟೀ ಎಲ್ಲ. ನಾವು ಕಾಫಿ ತೊಗೊಂಡು ಅವರು ಟೀ ತೊಗೊಂಡ್ರು. ಧನ್ವಿ ಇಡ್ಲಿನೂ ತೊಗೊಂಡ್ಳು. ಅವಳು ಎಲ್ಲೋದ್ರೂ ಇಡ್ಲಿ ಇಷ್ಟಪಡ್ತಾಳೆ. ಇಡ್ಲಿ ಎಲ್ಲ ತಿಂದಾಯಿತು. ಆಚೆ ಬಂದು ಇನ್ನೂ ಏನಾದರೂ ಕೊಡಿಸು ಕೊಡಿಸು ಅಂತ ಹಠ ಮಾಡಿಸ್ಕೊಂಡು ಏನೇನೋ ತೆಗೆಸ್ಕೊಳ್ತಾ ಇದ್ದಾಳೆ. ಎಷ್ಟು ಕೊಡಿಸಿದ್ರು ಮಕ್ಳಿಗೆ ಸಾಲಲ್ಲ, ಅದು ಕೊಡಿಸು ಇದು ಕೊಡಿಸು ಅಂತ ಹಠ ಮಾಡ್ತಾಳೆ. ನಾವು ಇವಾಗ ಟೀ ಎಲ್ಲ ಕುಡ್ಕೊಂಡ್ವಿ, ಹೊರಟ್ವಿ. ಮಳೆ ಬೇರೆ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಮಳೆ ಹನಿತಾ ಇವಾಗಷ್ಟೇ ಟೀ ಎಲ್ಲ ಕುಡ್ಕೊಂಡು ಹೊರಟ್ವಿ. ಮಳೆ ಬೇರೆ ಬರ್ತಾ ಇತ್ತು. ಇವಾಗ ಚಂದ್ರಾಪಟ್ಟಣದಲ್ಲಿದ್ದೀವಿ. 8 ಓ ಕ್ಲಾಕ್ ಆಗಿದೆ. ಇನ್ನು ಅವರು
ಹೊಳೆ ನರಸೀಪುರಕ್ಕೆ ಏನಕ್ಕಪ್ಪ ಹೋಗ್ತಿದ್ದೀವಿ ಅಂದರೆ, ನನ್ನ ಹಸ್ಬೆಂಡ್ ತಂಗಿ ಊರಲ್ಲಿ ಬಂಡಿ ಹಬ್ಬ ಅಂತ ಮಾಡ್ತಾರೆ, ಅದಕ್ಕೆ ಹೊರಟಿದ್ದೀವಿ. ನಾವು ಇವಾಗ ಬಂದು ಫ್ರೆಶ್ ಅಪ್ ಆಗಿ ಇಲ್ಲಿ ದೇವಸ್ಥಾನದ ಹತ್ರ ಪೂಜೆ ಎಲ್ಲ ಮಾಡ್ತಾರೆ. ಎತ್ತಿನ ಗಾಡಿಗೆ ಬಾಳೆಕಂದು ಅದೆಲ್ಲ ಕಟ್ಬಿಟ್ಟು ಪೂಜೆ ಮಾಡಿ ಅದ್ರ ಸುತ್ತಲೂ ರೌಂಡ್ ಹಾಕಿ ಎಲ್ಲ ಇದು ಮಾಡ್ತಾರೆ. ಅಲ್ಲಿ ಮುಗಿಸ್ಕೊಟ್ಟು ನೆಕ್ಸ್ಟ್ ಇನ್ನೊಂದು ದೇವಸ್ಥಾನದ ಹತ್ರಕ್ಕೂ ಹೋಗ್ಬಿಟ್ಟು ಅಲ್ಲಿ ಕೆಂಡ ಎಲ್ಲ ತುಣ್ಕೊಂಡು ಮರಿಯೆಲ್ಲ ಹೊಡಿತಾರೆ. ಕೆಂಡ ಎಲ್ಲರೂ ತುಣಿತಾರೆ, ಚೆನ್ನಾಗಿರುತ್ತೆ ತುಂಬಾ. ಅಲ್ಲೆಲ್ಲ ಅದೆಲ್ಲ ಮುಗಿಸ್ಕೊಂಡು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಈಗಷ್ಟೇ ಬಂದ್ವಿ. ಪೂಜೆ ಎಲ್ಲ ಮುಗೀತು, ಊಟ ಎಲ್ಲ ಮಾಡ್ಕೊಂಡ್ವಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.